ಹಲೋ ಗೈಸ್, ಅಫ್ಘಾನ್ ವಿರುದ್ಧ ಸೆಕೆಂಡ್ t twenty ಪಂದ್ಯಕ್ಕೆ ನಮ್ಮ ಭಾರತ ಬಲಿಷ್ಠ ಪ್ಲೇಯಿಂಗ್ ಎಲೆವನ್ ಯಾವ ರೀತಿಯಾಗಿರುತ್ತೆ ಗೊತ್ತಾ? ರಣ ಬೇಟೆಗಾರ ತಂಡಕ್ಕೆ ಎಂಟ್ರಿ. ನಾಳೆ ನಮ್ಮ ಟೀಮ್ ಇಂಡಿಯಾ ಮತ್ತೊಂದು ರೋಚಕ ಪಂದ್ಯವನ್ನು ಅಫ್ಘಾನ್ ವಿರುದ್ಧ ಆಡ್ತಿದೆ. ಬಟ್ ಈ ಒಂದು ಪಂದ್ಯ ಸಾಯಂಕಾಲ ಏಳು ಗಂಟೆಗೆ ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನಲ್ಲಿ ಇದೀಗ ದೊಡ್ಡ ಬದಲಾವಣೆ ಆಗಲಿದೆ. ರಣ ಬೇಟೆಗಾರ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಯಾವ ರೀತಿ ಇರಲಿದೆ ಅಂತ ನೋಡೋದಾದರೆ ನೋಡ್ಬೋದು. ಎಂದಂತೆ ಕ್ಯಾಪ್ಟನ್ Rohit sharma ಇದ್ದರೆ ಶುಭ್ಮನ್ ಗಿಲ್ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ಬಟ್ ಇಲ್ಲಿ ತಿಲಕ್ ವರ್ಮಾ ನಮ್ಮ ತಂಡಕ್ಕೆ ಇರೋದಿಲ್ಲ. ಅಂದು ಅವರ ಜಾಗಕ್ಕೆ ಏನಪ್ಪ ಅಂದರೆ ರಣ ಬೇಟೆಗಾರ ಕಿಂಗ್ Virat Kohli ಅವರ ಎಂಟ್ರಿ ಆಗಿದೆ. ಸ್ಟೇಟ್ ಏನಪ್ಪ ಅಂದರೆ ಇಲ್ಲಿ ತಿಲಕ್ ವರ್ಮಾ ಅವರ ಬದಲಿ ಸ್ಥಾನಕ್ಕೆ ವಿರಾಟ್ ಬರೋದು ಪಕ್ಕ ಅಂತ ಹೇಳ್ಬೋದು. ಇನ್ನು ಶಿವಮ್ ದುಬೆ ಇದ್ದರೆ ಜಿತೇಶ್ ಶರ್ಮಾ ವಿಕೆಟ್ ಕೀಪರ್ ಆಗಿ ಇರಲಿದ್ದಾರೆ. Rinku Singh, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ರವಿ ಬಿಷ್ಣೋಯ್, ಅರ್ಷದೀಪ್ ಸಿಂಗ್, ಮುಖೇಶ್ ಕುಮಾರ್ ನೇರವಾಗಿ ತಂಡದ ಪ್ಲೇಯಿಂಗ್ ಎಲೆವನಲ್ಲಿ ಇದ್ದರೆ ಇನ್ನು ನಮ್ಮ ತಂಡಕ್ಕೆ ವಿರಾಟ್ ಅವರ ಎಂಟ್ರಿಯಿಂದಾಗಿ ತಿಲಕ್ ವರ್ಮಾ ಇರೋದಿಲ್ಲ. ಇದಾಗಿತ್ತು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮ್ಮ ಪ್ರಕಾರ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ನಾಳೆಯ ಪಂದ್ಯಕ್ಕೆ ಯಾವ ರೀತಿಯಾಗಿ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.